ನಿರ್ಲಕ್ಷ್ಯದ ದ್ವಿಚಕ್ರ ವಾಹನ ಚಾಲನೆಗೆ ಮತ್ತೊಬ್ಬ ಯುವಕ ಬಲಿಯಾದ ಘಟನೆ ಬೆಂಗಳೂರಿನ ಚನ್ನಸಂದ್ರ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಇನ್ನು ಲಾರಿ ಮುಂದೆ ಹೋಗುತ್ತಿದ್ದ ವೇಳೆ ಹಿಂಬದಿಯಿಂದ ಓವರ್ಟೇಕ್ ಮಾಡಲು ಹೋದ ಸಂದರ್ಭದಲ್ಲಿ ಪಾದಚಾರಿಗೆ ಡಿಕ್ಕಿ ಹೊಡೆದು ನೇರವಾಗಿ ಲಾರಿ ಹಿಂಭಾಗದ ಚಕ್ರಕ್ಕೆ ಸಿಲುಕಿ ಮೃತಪಟ್ಟ ಘಟನೆ ನಡೆದಿದೆ. ಇನ್ನು ಈ ಒಂದು ಭಯಂಕರ ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ನಿರ್ಲಕ್ಷ್ಯದ ಚಾಲನೆಯೇ ಈ ಸಾವಿಗೆ ಕಾರಣ ಎಂದು ಈ ಒಂದು ವಿಡಿಯೋ ಒತ್ತಿ ಹೇಳುತ್ತಿದೆ. ಹಾಗಾಗಿ ಚಾಲನೆ ಮಾಡುವ ನಾವೆಲ್ಲರೂ ಕೂಡ ಕೊಂಚ ಎಚ್ಚೆತ್ತುಕೊಂಡು ನಿರ್ಲಕ್ಷ್ಯದ ಧೋರಣೆ ಬಿಟ್ಟು ವಾಹನ ಚಲಾಯಿಸುವುದು ಅಗತ್ಯವಿದೆ.